Flipkart ಈಗ ತನ್ನ ಆನ್ಲೈನ್ ಪ್ಲಾಟ್ಫಾರ್ಮ್ಗಳಲ್ಲಿ ದ್ವಿಚಕ್ರ ವಾಹನಗಳನ್ನು ಮಾರಾಟ ಮಾಡುವ ಹೊಸ ಸೇವೆಯನ್ನು ಆರಂಭಿಸಿದೆ. ಹೀರೋ, ಬಜಾಜ್, ಟಿವಿಎಸ್ ಸೇರಿದಂತೆ ಹಲವು ಪ್ರಮುಖ ಬ್ರ್ಯಾಂಡ್ನ ದ್ವಿಚಕ್ರ ವಾಹನಗಳು ಈಗ Flipkart ನಲ್ಲಿ ಲಭ್ಯವಿದೆ. ಗ್ರಾಹಕರಿಗೆ ಹಣಕಾಸು ಮತ್ತು ವಿಮೆಯಂತಹ ಸೌಲಭ್ಯವನ್ನು ಸಹ ಒದಗಿಸುತ್ತಿದೆ. ಮನೆಯಲ್ಲೇ ಕೂತು ಆನ್ಲೈನ್ನಲ್ಲಿ ಶಾಪಿಂಗ್ ಮಾಡುವವರಿಗೆ Flipkart ಈಗ ಹೊಸದೊಂದು ಅವಕಾಶ ನೀಡಿದೆ. ಭಾರತದ ಸ್ವದೇಶಿ ಇ-ಕಾಮರ್ಸ್ ಪ್ಲಾಟ್ಫಾರ್ಮ್ ಆಗಿರುವಂತಹ Flipkart ಈಗ ಆನ್ಲೈನ್ನಲ್ಲಿ ದ್ವಿಚಕ್ರ ವಾಹನಗಳ ಶಾಪಿಂಗ್ ಮಾಡುವ ಹೊಸದೊಂದು ಅವಕಾಶವನ್ನು ಗ್ರಾಹಕರಿಗೆ ನೀಡಿದೆ. ಈ Flipkart ಆನ್ಲೈನ್ ಮಾರುಕಟ್ಟೆಯಲ್ಲಿ ಲಭ್ಯವಾಗಲಿದೆ. ಪ್ರಮುಖ ದ್ವಿಚಕ್ರ ವಾಹನ ಬ್ರ್ಯಾಂಡ್ ಹೀರೋ, ಬಜಾಜ್ ಮತ್ತು ಇನ್ನಿತರ ಹಲವು ದ್ವಿಚಕ್ರ ವಾಹನಗಳನ್ನು Flipkart ನಲ್ಲಿ ಗ್ರಾಹಕರು ಆನ್ಲೈನ್ ಮೂಲಕ ಮಾರಾಟ ಮಾಡಲಿದೆ. ದೇಶದ 700 ನಗರಗಳು, 12,000ಕ್ಕೂ ಹೆಚ್ಚು ಪಿನ್ ಕೋಡ್ಗಳಲ್ಲಿ ಈ ಒಂದು ವೆಹಿಕಲ್ಸ್ ಪೂರೈಸುವ ಸೌಲಭ್ಯವನ್ನು Flipkart ಹೊಂದಿದೆ. ತನ್ನ ಗ್ರಾಹಕರಿಗೆ ಸರಿಸಾಟಿಯಿಲ್ಲದ ಕೈಗೆಟುಕುವ ದರ ಮತ್ತು ವಿಶ್ವಾಸಾರ್ಹತೆಯೊಂದಿಗೆ ಸೇವೆ ಸಲ್ಲಿಸುತ್ತಿದೆ. ಈ ವಾಹನಗಳ ಸವಾರಿ ಮೂಲಕ ಆಕರ್ಷಕ ಸ್ಟೈಲ್ನೊಂದಿಗೆ ಹಬ್ಬದ ಆಚರಣೆಯನ್ನು ಇನ್ನಷ್ಟು ರಂಗಾಗುವಂತೆ ಮಾಡಬಹುದು ಎಂದು Flipkart ತನ್ನ ಪತ್ರಿಕಾ ಪ್ರಕಟಣೆಯಲ್ಲಿ ಹೇಳಿದೆ. ಆಕ್ಸಿಸ್ ಬ್ಯಾಂಕ್ ಕ್ರೆಡಿಟ್ ಕಾರ್ಡ್ನಲ್ಲಿ ಶೇಕಡಾ 5ರಷ್ಟು ರಿಯಾಯಿತಿಯನ್ನು ಕೊಡುವುದರ ಮೂಲಕ ವಾಹನಗಳನ್ನು ಖರೀದಿಸಲು ಬಯಸುವ ಗ್ರಾಹಕರಿಗೆ ಆಕ್ಸಿಸ್ ಕ್ರೆಡಿಟ್ ಕಾರ್ಡ್ನಲ್ಲಿ ಶೇಕಡಾ 5ರಷ್ಟು ರಿಯಾಯಿತಿಯನ್ನು Flipkart ಒದಗಿಸುತ್ತಿದೆ. ಇದರ ಜೊತೆಗೆ ಪ್ರಮುಖ ಬ್ಯಾಂಕ್ಗಳಲ್ಲಿ ವಿಶೇಷ ಡೀಲ್, ಸೂಪರ್ ಕಾಯಿನ್ಗಳ ಮೂಲಕ ಲಾಯಲ್ಟಿ ಯೋಜನೆಯನ್ನು ಸೇರಿದಂತೆ ಹಲವಾರು ಕೊಡುಗೆಗಳು ಗ್ರಾಹಕರಿಗೆ Flipkart ನಲ್ಲಿ ನೀಡುತ್ತಿದೆ. ಈ ಬಗ್ಗೆ ಮಾತನಾಡಿದ Flipkart ಎಲೆಕ್ಟ್ರಿಕ್ ವಿಭಾಗದ ಉಪಾಧ್ಯಕ್ಷ ಜಗಜಿತ್ ಅರೋಡೆ ಅವರು, Flipkart ನಲ್ಲಿ ನಮ್ಮ ಗ್ರಾಹಕರಿಗೆ ದ್ವಿಚಕ್ರ ವಾಹನದ ಶಾಪಿಂಗ್ ಅನುಭವವನ್ನು ನೀಡಲು ನಾವು ಸಮರ್ಪಿತವಾಗಿದ್ದೇವೆ. ಇಲ್ಲಿ ಗ್ರಾಹಕರಿಗೆ ಬೇರೆಲ್ಲೂ ಇಲ್ಲದ ಅನುಕೂಲತೆ ಮತ್ತು ಪಾರದರ್ಶಕತೆಯನ್ನು ಒದಗಿಸುವ ಮೂಲಕ ಪ್ರಮುಖ ಗುರಿಯಾಗಿದೆ. ನಗರ ಅಥವಾ ಸೆಮಿ ಅರ್ಬನ್ ಪ್ರದೇಶದಲ್ಲಿದ್ದರೂ ಪ್ರತಿಯೊಬ್ಬ ಗ್ರಾಹಕರು ತಮಗಿಷ್ಟವಾದ ಪರಿಪೂರ್ಣವಾದ ವೆಹಿಕಲ್ಸ್ ಆಯ್ಕೆ ಮಾಡಬಹುದು ಮತ್ತು ಖರೀದಿಸಬಹುದಾಗಿದೆ. ನಮ್ಮ ವ್ಯವಸ್ಥೆಯ ಪೆಟ್ರೋಲ್ ಮತ್ತು ಎಲೆಕ್ಟ್ರಿಕ್ ದ್ವಿಚಕ್ರ ವಾಹನ ಗ್ರಾಹಕರಿಗೆ ಅಗತ್ಯತೆಗಳನ್ನು ಪೂರೈಸಲಿದೆ. ಉತ್ತಮ ನಿರ್ಧಾರಗಳನ್ನು ಕೈಗೊಳ್ಳಲು ನಮ್ಮ ಗ್ರಾಹಕರಿಗೆ ಅಧಿಕಾರ ನೀಡಲು ನಾವು ಹೊಸ ವೈಶಿಷ್ಟ್ಯತೆಯನ್ನು ಪರಿಚಯಿಸುತ್ತಿದ್ದೇವೆ. ಕೈಗೆಟುಕುವ ಬೆಲೆ, ನಂಬಿಕೆ ಮತ್ತು ವ್ಯಾಪಕ ಶ್ರೇಣಿಯ ಆತ್ಮೀಯತೆಯ ಮೂಲಕ ಅಸಾಧಾರಣ ಮೌಲ್ಯವನ್ನು ನೀಡುವ ಮೂಲಕ Flipkart ದ್ವಿಚಕ್ರ ವಾಹನ ಖರೀದಿದಾರರಿಗೆ ಪ್ರಮುಖ ತಾಣವಾಗಿದೆ ಎಂಬುದನ್ನು ಮತ್ತಷ್ಟು ಗಟ್ಟಿಗೊಳಿಸಿದೆ ಎಂದು ಹೇಳಿದರು.